ಹಾಂ ಹಾಂ.
ನೀ ಅವ್ರನ್ನ ಒಂದ್ 5 ನಿಮಿಷ ಇಲ್ಲೇ ನಿಂದ್ರ ನೀವು ಅವ್ರನ್ನ ಬರ್ತಾನ ಹೊರಗೆ ಬರ್ತಾನ
ಬರ್ರಿ, ಹೋಗಣ್ರಿ.
ಮತ್ತೆ ಎಲ್ಲಿ ಲೇಟ್ ಮಾಡ್ತಾರೆ ಬರ್ರಿ.
ಈಗ ನಾವು ಬರ್ನ.
ನೀವು ಬರ್ರಿ ಮೊದಲು, ನಿಮ್ ಬಿಟ್ಟು ಬರ್ತಾನೆ.
ಇದಕ್ಕೊಂದು ಏನಾರ ಕಟ್ಟಬೇಕಿತ್ತು. ಇದನ್ನ ಹಾಕೋ ಹಾಕೊಳ್ಳಿ.
ಫೋನ್ ಚಾರ್ಜ್ ಇಟ್ಕೊಂಡ ಹಿಡ್ಸುದಿಲ್ಲ. ಹಿಡ್ಸಲು ಹಿಡ್ಸಲು ಹಿಡ್ಕೊ. ಆಚೆ ಕಡೆ ಒಬ್ರು, ಈಚೆ ಕಡೆ ಒಬ್ರು ಹಿಡ್ಕೊ.
ಏನವ ಕೊಡು. ನಾವು ಹೋಗಿ ಬರ್ತೇವೆ ಹಂಗಾರ, ನೀ ಬಾ. ನಾವು ಹೋಗಿ ಬರ್ತೇವಿ ಊರಿಗೆ, ನೀವು ಯಾವಾಗ ಬಂದಿರ್ತೀನಿ ನೋಡು ಬಾ ಅನ್ನಿ. ಇಲ್ಲೇನು ಇರೋದಿಲ್ಲ.
ಬರ್ತೇನೆ, ಇದನ್ನೆಲ್ಲ ಹೊಂದ್ಕೆ ಮಾಡಿ ಬರ್ತೇನೆ. ಇವೆಲ್ಲ ಹಿಂಗ.
ನಾವು ಹೋಗ್ತೇವೆ.
ನಿಮ್ಮ ಮನೆ ನೋಡ್ತೇವ.
ಹ್ಞೂ ಹೋರಿ. ಹಾಂ, ಹಚ್ತೇನೆ ಬರ್ರಿ ಅಲ್ಲಿ ಮುಂದ್ರಿ. ಮುಟ್ಟ್ಯಾರಂತ್ರಿ. ಎಲ್ಲರೂ ಮನೆಗೆ ಹೊಂಟೀವಿ ಈಗ. ಮನೆಗೆ ಹೋಗಿ ಜಳಕ ಮಾಡಿಲ್ಲ, ಏನಿಲ್ಲ. ಓರಿ ಹ್ಞೂ ರೀ, ಐತ್ರಿ. ಕಾಳಮ್ಮ ಕಾಳಮ್ಮ ನೀವು ಅಷ್ಟ ಹೋಗೋದ್ರಿ ಈಗ ರೀ. ಹಾಂ ರೀ, ನಾವು ಮನೆಗೆ ಹೋಕ್ಕೇವ್ರಿ. ನಾವು ಜಳಕಾತ್ ಏನು ಮಾಡಿಲ್ಲ ರೀ. ಹಾಂ ರೀ, ನೀವು ಹೋಗಿ ದರ್ಶನ ಮಾಡ್ಕೊಂಡ.
ಅದ್ರ ಕಾಲ ಹಾಕ್ತೇನೆ ನೋಡಿಲ್ಲ ಅಂದ್ರ ಅದಾ ಆಕತ್ತಾಳ. ಗಾವಾಗತ್ತಿಲ್ಲ ನಿನಗ, ನೀ ಗಟ್ಟೆ ಕುಂದರ. ಇದನ್ ಕೊಡ. ಗಾಂಗತ್ತ. ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಈಗ ವ್ಲಾಗ್ ಶುರು ಮಾಡಕತ್ತೀವಿ. ನಮ್ಮ ಪ್ರಯಾಣ ಯಾವ ಕಡೆ ಅಂತ ಹೇಳಿ ಬೋರ್ಡಿಂದ ಗೊತ್ತಾಕೈತಿ ಅಥವಾ ಟೈಟಲ್ ತಮ್ಮ ನೋಡಿದ್ರೆ ಗೊತ್ತಾಕೈತಿ. ನಾನು ಕೀರ್ತಿ ಹೊಂಟವಿ. ಈಗ ಜಾತ್ರೆಗೆ ಹೋಗ್ಬೇಕಂದ್ವಿ, ಹೋಗ್ಲಿಲ್ಲ. ಹೊಲ್ದಾಗಿಂದ ಬಂದಾರ, ಜಳಕ ಮಾಡಿ ಈಗ ಹೊಂಟೇವಿ ನೋಡಿ ಊರ್ ಕಡೆ, ಊರ್ ಕಡೆ. ನಮ್ಮ ಕಿರಣ್ ನಮ್ಮ ಬಸ್ ಸ್ಟ್ಯಾಂಡ್. ನಮ್ನ ಬಿಟ್ಟು ಬಂದ್ ಮತ್ತೆ ಹೊಳ್ಳೆ ಹೊಲಕ್ಕೆ ಹೊಲಕ್ಕೆ ಹೋಕನವ. ಅವ ಹೊಲ್ದಾಗದಾಳ. ನೆನಪು ಮಾಡಿ, ನೆನಪು ಮಾಡಿ. ಕೀಲಿ ತೊಗೊಂಡೋಗ, ಕೀಲಿ ಹಾಕೊಂಡ್ ಕೀಲಿ ತೊಗೊಂಡೋಗ. ವಾಚ್ ತಗೊಂಬಾ ಬರ ಮುಂದ. Watch, watch. Bus stand ಬಂದು ನಿಂತೀವಿ. ಇನ್ನು ಬಸ್ ಬರೋವರೆಗೂ ವೇಟ್ ಮಾಡ್ಬೇಕಾ. ಬಸ್ ಬಂದಿಂದ ಹೋಗ್ಬೇಕು ನೋಡ್ರಿ. ಒಂದೊಂದ್ಸಲ ಜಲ್ದಿ ಬರ್ತಾವ, ಒಂದೊಂದ್ಸಲ ಲಗುನ ಬರಂಗಿಲ್ಲ. ನೋಡ್ಬೇಕು, ಬಸ್ ಗದ್ದಲ ಇರ್ಬೋದೇನೋ ಜಾತ್ರೆ ಸಂಬಂಧ. ಬಸ್ ಬಂತು, ಸಿಕ್ಕಾಪಟ್ಟೆ ಗದ್ದಲ ಐತಿ. ಬಿದ್ರಾ? ಕೂಲಿಕಟ್ಟಿ ಬಸ್ ಸ್ಟ್ಯಾಂಡ್ದೊಳಗ ಬಂದ್ ಕುಂತೇವಿ. ನಾವು ಮುನೋಳಿ ಬಸ್ ಹತ್ಬೇಕು. ಹತ್ತುದು ಇಳಿದು ಅಂತ ಸಿಕ್ಕಾಪಟ್ಟೆ ಬ್ಯಾಸರ. ಇನ್ನು ಇಲ್ಲಿಂದ ಬಸ್ ಸಿಗ್ಬೇಕು, ಎಷ್ಟೊತ್ತು ಸಿಗ್ತೈತೆ, ಎಷ್ಟೊತ್ತಿಗೆ ಬರ್ತೈತೆ ಗೊತ್ತಿಲ್ಲ. ಯುಗಾದಿ ಸಂಬಂಧ ಜಾತ್ರೆ ಎಲ್ಲ, ಹಂಗಾಗಿ ಸಿಕ್ಕಾಪಟ್ಟೆ ಬಸ್ಗಳು ಗದ್ದಲದವು. ಅಲ್ಲಿಂದ ನಿಂತ್ಕೊಂಡನ ಬಂದೀವಿ. ಇಲ್ಲಿಂದ ಹೆಂಗ್ ಹೋಗೋದಕ್ಕೆ ಗೊತ್ತಿಲ್ಲ. ನಿಂತ್ಕೊಂಡಾದ್ರೂ ಪರವಾಗಿಲ್ಲ, ಜಲ್ದಿ ಬಸ್ ಸಿಕ್ಕರೆ ಸಾಕು. ಬಸ್ ಬಂತು, ಬಸ್ ಬಂತು.
ನರಗುಂದ ಮುನವಳ್ಳಿ.
ನರಗುಂದ ಮುನವಳ್ಳಿ.
ಇಳಿತಾರ. ನಾವು ಬಂದು ಏನು ಜಾಸ್ತಿ ಟೈಮ್ ಏನು ವೇಟ್ ಮಾಡಲಿಲ್ಲ, ಬಸ್ ಸಿಕ್ತ. ಹಾಪಿ ಕುಂತಿದ್ದಿಲ್ಲ, ಮತ್ತೆ ಬಿಟ್ಕೊಡಂತ ಬಿಟ್ಕೊಟ್ಟು. ಈಗ ನಾವು ಮುನ್ವಳಿಗೆ ಹೋಗ್ತೀವಿ ನೋಡ್ರಿ. ಮುನ್ವಳಿಗೆ ಅಂತಲೇ ಮೇ ಬಿ ಕೆಲವ್ರು ಗೆಸ್ ಮಾಡ್ಬೋದು, ಎಲ್ಲಿ ಹೊಂಟೇವಿ, ಯಾರಂತೆಲ್ಲ ಹೊಂಟೇವಿ ಅಂತೇಳಿ. ಮುನ್ನೋಳಿಗೆ ಬಂದೀವಿ. ಮುನ್ನೋಳಿ ಬಸ್ ಸ್ಟ್ಯಾಂಡಲ್ಲಿ ಕುಂದಿರ್ತೇವಿ. ಕರೆಯಾಕ ಬರೋವರೆಗೂ ನಾವು ಇಲ್ಲೇ ಕುಂದಿರ್ಬೇಕಾ. ಫೋನ್ ಹಚ್ಚಿದ್ದೆ ನಾನು ನನ್ನ ಫ್ರೆಂಡ್ಗೆ, ಕಳಿಸ್ಕೊಡ್ತೇನೆ ಅಂತ ಹೇಳಿ ಅಂದಳು. ನಾವು ಮನೆ ನೋಡಿಲ್ಲ, ಹಂಗಾಗಿ ಅದ್ರ ಸಂಬಂಧ ಇಲ್ಲೇ ಕುಂದ್ರದು. ದ್ರಾಕ್ಷಿ ಮಸ್ತ್ ಅದಾವ. ನಾವೀಗಲೇ ಬೇಕ್ರಿಗೆ ಬಂದೀವಿ, ಏನಾರ ತಗೊಂಡು ಹೋದ್ರ ಅಂತ ಹೇಳಿ. ಬ್ರೆಡ್, ಫ್ರೆಶ್ ಬ್ರೆಡ್ ಅದಾವ. ನಮ್ಮ ಮನ್ಯಾಗೆಲ್ಲ ಕಾಣಿಸ ಮನೆಯಿಂದ. ಯಾವಾಗ? ಅಯ್ಯೋ ಅಯ್ಯೋ, ಸುಮ್ಮನೆ. ನಾನೀಗ ನನ್ನ ಫ್ರೆಂಡ್ ಅಂತೇಳಿ ಬಂದು ನೋಡ್ರಿ. ಈಗ ಬಂದ್ಕೊಳ್ಳೇನ. ಏನಂತೀರಿ ನೀವೇನಂತೀರಿ ಇದಕ್ಕ?
ಶಾವಿಗೆ ಪಾಯಸ.
ಶುರ್ಕುರ್ಮ, ಶಾವಿಗೆ ಪಾಯಸ. ಶಾವಿಗೆ ಪಾಯಸ, ಸುರ್ಕುರ್ಮ ಎರಡರದೊಳಗೆ ಬಂತು. ಬರೀ ಟೇಸ್ಟ್ ಮಾಡೋಣಂತ. ಎಲ್ಲಿ ಬಂದೇನು ಗೊತ್ತಿಲ್ಲ, ಗೊತ್ತು ಭಾಳ ಗೆಸ್ ಮಾಡ್ತಾರ. ಒಂದಿಷ್ಟು ದಿನ ನಿನ್ನ ಬಗ್ಗೆ ಮಾತಾಡಕ್ ರೇಷ್ಮಾನ್ ಜೊತೆ ಜಗಳ ಮಾಡಿ ಇದನ್ನ ಮಾತಾಡಂಗೆ ಇಲ್ಲ ಅಂತ ಕಮೆಂಟ್ ಹಾಕ್ತಿದ್ರಿ. ಆಕೆ ವಿಡಿಯೋದೊಳಗೆ ಕಾಣಿಸ್ಕೊಳಕ ಒಲ್ಲೆ ಅನ್ನಕತ್ತಾಳ. ಆಮ್ಯಾಗ ಪಕ್ಕಾ ತೋರಿಸ್ತೇನೆ ನಾನು, ಪಕ್ಕಾ ತೋರಿಸ್ತೇನೆ. ಸದ್ಯಕ್ಕ ಶುರುಕುರ್ಮ ತಿಂತೇವಿ, ಬರೀ ತಿನ್ನೋಣಂತ.
ಮಸ್ತ್ ಆಗೈತಿ. ಇಷ್ಟೆಲ್ಲ ಐಟಮ್ಸ್ ಹಾಕಿರ್ತಾರೆ ನೋಡ್ರಿ ಅವರು. ಕಬಾಬ್ ಇಡ ನಿಂದ್ರ. ಹಾಂ, ನಮ್ಮ ರೇಷ್ಮಾ ಏನೇನು ಮಾಡ್ಯಾರ ನೋಡ್ರಿ ಹಬ್ಬದ ದಿನ, ಹಬ್ಬದ ಅಡುಗೆ. ಈಗೇನು ಚಾಪಿ ಗೀಪಿ ಹಾಸ್ತಾಳ. ಬರ್ರಿ, ಏನೇನು ಮಾಡ್ಯಾರ ಅಂತ ನಾನು ನೋಡಾಕತ್ತೀನಿ, ನಿಮ್ಮ ಜೊತೆ ಶೇರ್ ಮಾಡಾಕತ್ತೀನಿ. ಚಿಕನ್ ಸುಕ್ಕ. ಅಡುಗೆ ಮಾಡೋದ್ರೊಳಗಂದ್ರೂ ಎತ್ತಿದ ಕೈ ರೇಷ್ಮಾ ಗೊತ್ತಲ್ರಿ. ಮುಸ್ಲಿಮ್ಸ್ ನಾನ್ ವೆಜ್ ಅಂದ್ರು ಭಾಳ ಮಸ್ತ್ ಮಾಡ್ತಾರ. ಗ್ರೇವಿ ಏನ, ವಾವ್, ಮಸಾಲೆ ರೈಸ್ ಅಂದ್ರೆ ಅವಾಗ ಇದಕ್ಕೆ ಹೋಗಿದಾಗ ಅಲ್ಲಿ ಇದಕ್ಕೆ ಗೋಕಾಕ್ ಅಂತ ಹೋಗಿದ್ದೀವಲ್ಲ, ಏನು ಮಸ್ತ್ ಆಗಿತ್ತು ಗೊತ್ತೇನ ಅದು. ಬಿಸ್ಲಾಗ ಅಷ್ಟು ಊಟನ ಹೋಗ್ಲಿಲ್ಲ, ನೀನೇ ಊಟ ಮಾಡಲಿಲ್ಲ. ಇದು ಶುರ್ಕುರ್ಮ. ನಾವೀಗ ಊಟ ಮಾಡ್ತೀವಿ, ಊಟ ಮಾಡೋಣಂತ ಬರ್ರಿ. ಇಲ್ಲದ ನೋಡ್ರಿ ನಮ್ಮ ರೇಷ್ಮಾ. ರೇಷ್ಮಾ ಹುಲ್ಲನ್ನ ಹಾಕ್ತಾರ ನೋಡ್ರಿ ಲಾಗಲ್ ಬರಕ್, ಲಾಗಲ್ ಬರಕ್. ಬರೀ ಊಟ ಮಾಡೋಣಂತ ನಾನ್ ವೆಜ್. ಬೇಡಪ್ಪ. ಅವ್ವ, ನೀ ಎಷ್ಟು ಇರ್ಚಿದಿಲ್ಲ ನಿಂಬೆಹಣ್ಣು ಬೇಕಾ? ತೊಗೊಂಬರ್ತೇನೆ ನಿಂದ್ರ. ಇಲ್ಲ, ನಾ ಓಕೆ, ನಾ ಹೋಗಬೇಕು ನಿಂದ್ರ, ಫೋನ್ ಚಾರ್ಜ್ ಇಟ್ಟು ಬರ್ತೇನೆ. ನೀ ತಿನ್ನ, ನಾ ಫೋನ್ ಚಾರ್ಜ್ ಇಟ್ಟು ಬರ್ತೇನೆ. ಫೋನಿಂದ ಒಂದು ಕೆಟ್ಟ ಕಿರಿಕಿರಿ, ಊಟ ಮಾಡೋ ಮುಂದೆ ಇದನ್ನ ಮಾಡೋ ಮುಂದೆ ನೋಡ್ಬೇಕು. ಇವರು ನಾವು ಮತ್ತೆ ಈಗ ಕಂಟಿನ್ಯೂ ಮಾಡೋದು ಹಿಂಗ. ಇಷ್ಟೊತ್ತು ನಾವು ಓಡಾಡಿದ್ವಿ, ಊಟ ಮಾಡಿ ಈಗ ಇಲ್ಲೇ ಒಂದು ನಿಮಿಷ ಹೊರಗಡೆ ಹೋಗಿ ಬರ್ತೇವಿ. ಹೋಗಿ ಬಂದ ಆಮ್ಯಾಗ ನೆಕ್ಸ್ಟ್ ಹೋಗಿ ಹೋಗೋದು. ಮತ್ತೆ ಊಟ ಮಾಡಿ. ನನ್ನ ಇದು ಖರಾಬ್ ಆತು. ನಾ ಮತ್ತೆ ಮನೆಗೆ ಹೋಗ್ಬೇಕು. ಪೂರ್ತಿ ಕೆಳಗೆ ಹೋಗುವ. ಬಂದ್ ಮಾಡ, ಬಂದ್ ಮಾಡ, ಬಂದ್ ಮಾಡ. ಇದು. ಬಂದ್ ಮಾಡು.
ಸಾಯಿಬಾಬಾನ ಮಂದಿರ ಕರ್ಕೊಂಡು ಹೋಗ್ತಿದ್ದೆ ನಿಮಗೆಲ್ಲ ನಮ್ಮ ಮನೆಗೆ. ಸಾಯಿಬಾಬಾನ ಮಂದಿರ. ನಾವೀಗಿಲ್ಲ ಅವರ ರಿಲೇಟಿವ್ಸ್ ಮನೆಗೆ ಬಂದೀವಿ. ಅಲ್ಲಿ ಊಟ ಮಾಡತಿ ಅಂತಂದ್ರೆ, ಯಾಕಂದ್ರೆ ಅಲ್ಲೇ ಹೆವಿ ಊಟ ಮಾಡಿದ್ವಿ. ಹೆವಿ ಊಟ ಅಂತಂದ್ರೆ ನಾನು ಎರಡು ಅರ್ಧ ಚಪಾತಿ ತಿಂದಿದ್ದೆ. ಎರಡು ಅರ್ಧ ಚಪಾತಿ ಮತ್ತು ಚಿಕನ್ ಕಬಾಬು, ಚಿಕನು ಮತ್ತು ಸುರ್ಕುಮ, ಹೋದ ಸುರ್ಕುಮ ಕುಡ್ದಿದ್ವಿ. ನಾನು ಸ್ವಲ್ಪ ನೀರಷ್ಟೇ ಕೊಟ್ಬಿಡ್ರಿ ಅಂತ ಹೇಳಂತಂದೆ. ನಾವು ಬಂದಿದ್ವಲ್ಲ, ಹಾಗಾಗಿ ಆಕೆ ಈಗ ಅವ್ರು ಕರೆದಿರ್ತಾರಲ್ಲ, ಹೋಗ್ತಿರ್ತಾರೆ. ಮತ್ತು ನನ್ನ ಸಂಬಂಧ ಮತ್ತು ಅವ್ರು ಆಕೆ ಹೋಗದೆ ಇರ್ಲಂಗೆ ಆಗಲಿ ಅಂದ್ರೆ ನಮ್ಮ ಸಂಬಂಧ ಆಕೆ ಬಿಡೋದು ಬೇಡ, ಹೋಗೋಣ ಅಂತೇಳಿ ನಾವು ಆಕೆ ಕೂಡ ಬಂದ್ವಿ. ಅಲ್ಲೇ ಸಮೀಪ ಇತ್ತ. ಇಲ್ಲಿ ಬಂದು ಸುರ್ಕುರ್ಮ ಕುಡಿಯಾಕತ್ತಿದ್ವಿ. ಕೆಲವರು ಹಿಂಗೆ ಫುಡ್ಡಿ ಇರ್ತಾರಲ್ಲ, ಅಂಥವ್ರಿಗೆಲ್ಲ ಹಿಂಗೆ ವೆರೈಟಿ ಅಡ್ಗೆ ತಿನ್ನೋದೆಲ್ಲ ಹಿಂಗೆ ಇಷ್ಟ ಆಕೈತೆ ಅಂತೇಳಿ ನಾನು ರೇಷ್ಮಾ ಮಾತಾಡ್ಕೊಂತನ ಒಂದು ಈಟ ಅಂದ್ರೆ ಒಂದು ಸ್ವಲ್ಪ ಸುರ್ಕುರ್ಮ ಹಾಕಿದ್ರೆ ಅದನ್ನ ಬೌಲ್ ನೋಡಿದ್ರೆ ದೊಡ್ಡದ, ಬಟ್ ಸ್ವಲ್ಪ ಹಾಕಿಸ್ಕೊಂಡಿದ್ವಿ ನಾವು. ಇಷ್ಟರ ಕಡೆ ಊಟ ಮಾಡಿದ್ವಿ ಅಲ್ಲ, ಅಲ್ಲಿ ಊಟ ಅಂದ್ರೆ ಪದ್ಧತಿ ಸರಿಯಾಗಿ ಆಗಿತ್ತು ನಮ್ಮದು. ಇಲ್ಲ ಹಂಗೆ ಮಾತಾಡ್ಕೊಂತನ, ಯಾಕಂದ್ರೆ ಒಲ್ಲೆ ಅಂತಂದ್ರೆ ಇನ್ನು ಅಯ್ಯೋ ಏನು ತಿನ್ಲಿಲ್ಲ ನೋಡಂತ ಅನಿಸ್ತೈತೆ ಅವ್ರಿಗೆ ಅಂತೇಳಿ. ಬಟ್ ಹೊಟ್ಟೆ ಫುಲ್ ಪ್ಯಾಕ್ ಆಗಿಬಿಟ್ಟಿತ್ತು. ಆದರೂ ಸ್ವಲ್ಪ ಸ್ವಲ್ಪ ಕುಡಿಯಾಕತ್ತಿದ್ವಿ. ರೇಷ್ಮಾಗೂ ಸಹಿತ ಆಕಿಗೆ ಹೆವಿ ಊಟನ ಆಗಿತ್ತು. ಹುಲಿಕಟ್ಟಿ ಬನ್ನಿ ನೋಡ್ರಿ. ಬಸ್ ಗದ್ದಲ ಗದ್ದಲ. ಚೆನ್ನಾಗಿ ಕಾಣಿಸ್ತದೆ ಕ್ಯಾಮ್ರಾ. ಕಾಡಿಗೆಲ್ಲ ಹೋಗಿದ್ದಾರೆ. ಕಾಡಿಗೆ. ನಿಮ್ಮ ತಗೊಂಡು ನಾ ಕಣ್ಣ. ನಾವಿಲ್ಲೇ ಹುಲಿಕಟ್ಟಿ ಬಂದಿಂದ ಹುಲಿಕಟ್ಟಿ ಬಸ್ ಸ್ಟ್ಯಾಂಡ್ ಒಳಗೆ ನಿಂತು ನಿಂತು ಬ್ಯಾಸ್ರ ಆತ. ಬಸ್ ಬರಾಕನ ರೆಡಿ ಇರಲಿಲ್ಲ. ನಾವು ಸಿರ್ಸಂಗಿಗೆ ಹೋಗ್ಬೇಕಿತ್ತಲ್ಲ, ನಮ್ಮ ಜೊತೆ ರೇಷ್ಮಾನು ಬಂದಳ, ಆಕಿನೂ ಕರ್ಕೊಂಡ್ ಬಂದೀವಿ ನಾವು. ಈಗ ಇಲ್ಲೇ ಅಲ್ಲೇ ಹುಲಿಕಟ್ಟಿ ಒಳಗೆ ಸಂತೆ ನಡ್ದಿತ್ತು. ಏನಾರ ಕಾಯಿಪಲ್ಲೆ ತೊಗೋತೀನಿ, ಚಲೋ ಐತಿ ಇರ್ತೈತಿ. ಯಾಕಂದ್ರೆ ಹಳ್ಳಿಗಳ ಕಡೆ ರೈತರ ಜಾಸ್ತಿ ತೊಗೊಂಬಂದಿರ್ತಾರೆ, ಎಲ್ಲರೂ ತಂದಿರ್ತಾರಿಲ್ಲ ಅಂತಲ್ಲ, ರೈತರು ಅವರ ತೊಗೊಂಬಂದು ಅವ್ರು ಮಾರಾಟ ಮಾಡ್ತಿರ್ತಾರೆ. ನೋಡ್ಕೊಂಬರೋಣ ಬಾ ಅಂಥೇಳಿ. ಮತ್ತು ನಮಗೂ ಅಲ್ಲಿ ನಿಂತು ನಿಂತು ಬೇಸರ ಆತಲ್ಲ, ಹಾಗೆ ನಮಗೂ ಒಂದು ವಿಡಿಯೋನೂ ಆಕೈತಿ. ಮತ್ತು ಬಜ್ಜಿ ಬೇಕಾಗಿದ್ದು, ಬಜ್ಜಿ ತೊಗೊಂಬಂದ್ರೆ ಆತಂತೇಳಿ ನಾವು ಬಂದೀವಿ ಇಲ್ಲೇ. ಇಲ್ಲೆಲ್ಲ ನೋಡಿ ಎಷ್ಟು ಫ್ರೆಶ್ ಫ್ರೆಶ್ ತರಕಾರಿ ಐತಿ.
ಏನು ಮಾಡತ್ತೀರಿ?
ಹಂಗೆ ಇಲ್ಲೇ ವಿಡಿಯೋ ಮಾಡ್ಕೊತ ಏನೇನು ಕಾಯಿಪಲ್ಲೆ ಐತಿ ಅಂಥೇಳಿ ನೋಡ್ಕೊತ ಬಂದೀವಿ ನಾವು. ಅಲ್ಲಿ ಬಜ್ಜಿ ಎಲ್ಲ ಹುಡ್ಕ್ಯಾಡಕತ್ತಿದ್ವಿ, ನಮ್ಗೆ ಬಜ್ಜಿನೇ ಸಿಗಲಿಲ್ಲ. ಇಲ್ಲಿ ನೋಡ್ರಿ, ಜಾಸ್ತಿ ಹಿಂಗೆ ಹುಡುಗರು ಇದಾರಲ್ಲ, ಜಾಸ್ತಿ ರೈತರನ್ನ ಜಾಸ್ತಿ ಹಳ್ಳಿಗಳ ಕಡೆ ತರಕಾರಿನ ಮಾರ್ತಿರ್ತಾರೆ. ಭಾಳ ಫ್ರೆಶ್ ಇರ್ತೈತಿ. ಹಿಂಗೆ ಮಾಲ್ ದೊಡ್ಡ ದೊಡ್ಡ ಮಾಲ್ ಅತಿ ಹಿಂಗೆ ಏನೇನು ಇರ್ತಾವೆ ನೋಡ್ರಿ. ಅಲ್ಲೆಲ್ಲ ಅಷ್ಟು ಫ್ರೆಶ್ ಇರಂಗಿಲ್ಲ ತರಕಾರಿ. ಹಳ್ಳಿಗಳ ಕಡೆ ಎಲ್ಲ ಫ್ರೆಶ್ ಆಗಿನ ಸಿಗ್ತಿರ್ತೈತಿ. ವಾರಕ್ಕೆ ಒಂದು ಸಲ ಸಂತೆ ಆಕಿರ್ತೈತಿ. ಪ್ರತಿದಿನ ಸಂತೆ ಇರಂಗಿಲ್ಲ. ಹಳ್ಳಿಗಳ ಕಡೆ ಒಂದು ವಾರಕ್ಕೆ ಆಗುವಷ್ಟನ್ನು ತೊಗೊಂಡು ಇದು ಮಾಡ್ತಾರೆ. ಬಟ್ ಹಿಂಗೆ ನಾವೆಲ್ಲಾದ್ರೂ ಹೊಸ ಜಾಗಕ್ಕೆ ಹೋದಾಗ ಅಲ್ಲಿ ಏನಾದರೂ ವಿಡಿಯೋ ಐತಿ ಮಾಡಿದಾಗ, ರೇಷ್ಮಾ ಏ ಬ್ಯಾಡ ಬಿಡೆ ಬಾ ಹೋಗೋಣ ಅಂತೇಳಿ ಇಡೀ ಪೂರ್ತಿ ಸಂತೆ ಎಲ್ಲ ಅಡ್ಡಾಡಿ ಬಂದ್ವಿ ನಾವು. ಆಗ ಶುರು ಆಗತ್ತಿತ್ತದ, ಬಜ್ಜಿ ಎಲ್ಲಿ ಮಾಡಾಕತ್ತಿಲ್ಲ. ಅಲ್ಲಿ ಒಂದು ಕಡೆ ಅವರು ಇನ್ನೂ ಸಾಮಾನು ಅದು ತೊಗೊಂಬಂದಿತ್ತು ಇದು ಮಾಡಾಕತ್ತಿದ್ರು. ಏ ಹಂಗೆ ಅಲ್ಲಿ ಬಸ್ ಸ್ಟ್ಯಾಂಡ್ದಾಗ ನಿಂತು ಏನು ಮಾಡೋದು, ಬಾ ಇಲ್ಲೇ ಹೋಗೋಣ ಅಂತೇಳಿ ಅಂತಂದ್ರೆ, ಹಾಗಾಗಿ ನನಗೂ ಒಂದು ವಿಡಿಯೋ ಆಕೈತೆ ಬಿಡು, ನಿಮ್ಮ ಜೊತೆನೇ ಶೇರ್ ಮಾಡ್ಕೊಂಡಂಗೆ ಆಕೈತೆ ಅಂತೇಳಿ. ಹುಲಿಕಟ್ಟಿ ಒಳಗೂ ಫಾಲೋವರ್ಸ್ ಅದಾರ. ನಾವು ಹಿಂಗೆ ಎಲ್ಲಾದರೂ ಹೋದಾಗ ಶೇರ್ ಮಾಡ್ಕೊಂಡಾಗ ಖುಷಿ ಪಡ್ತಾರೆ.
ಎಲ್ಲೆಲ್ಲಿ ಸಂತ ಇರ್ತಾವಲ್ಲ ಅಲ್ಲಿ ಅಡ್ಡಾಡ್ಕೊಂತ ಹೋಗ್ಬಿಡೋದ.
ಅಯ್ಯೋ ಅಕ್ಕ, ನಮ್ಮೂರಿದು ಯಾವಾಗ ಬಂದಿದ್ದೀರಿ ನೀವು, ಮುಂಚೆ ಹೇಳಬೇಕಿತ್ತಿಲ್ಲ ಅಂತೇಳಿ ಅಂತಂತಾರೆ. ಹಂಗಾಗಿ ಖುಷಿ ಆಕೈತಿ. ಇಲ್ಲೇ ನೋಡಿ, ಗ್ರಾಮ ಪಂಚಾಯತಿ ಏನು ಇಲ್ಲೇ ಐತಿ. ಹಂಗೆ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೇವಿ. ಅಕಸ್ಮಾತ್ ಯಾರಾದರೂ ಈ ವಿಡಿಯೋನ ಹುಲಿಕಟ್ಟಿಯವ್ರು ನೋಡಿದ್ರಂದ್ರೆ ಕಮೆಂಟ್ ಮಾಡಿ ಹೇಳ್ರಿ. ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ ಮತ್ತು ಶೇರ್ ಮಾಡಿರಿ. ಹೊಸದಾಗಿ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಅಂತೂ ಇಂತೂ ರಂಜಾನ್ ಹಬ್ಬಕ್ಕೆ ನಾನು ನನ್ನ ಫ್ರೆಂಡ ಊರಿಗೆ ಹೋಗಿ ಸ್ವಲ್ಪ ಟೈಮ್ ಕಳೆದು ಮಾತಾಡ್ಕೊತ ಕುಂತ್ವಿ. ಕುಂತು ಊಟ ಎಲ್ಲ ಮಾಡ್ಕೊಂಡು ವಾಪಸ್ ಆಕಿನ ಕರ್ಕೊಂಡು ಬರಾಕತ್ತೇವಿ. ಯಾಕಂತಂದ್ರೆ ನಮ್ಮೂರು ಜಾತ್ರೆ ಐತಲ್ಲ, ಹಾಗಾಗಿ. ಮತ್ತು ಜಾತ್ರೆಗೆ ಹೋದ್ರಾತಂತೇಳಿ ಹಂಗೆ ಊರನ್ನವ್ರಲ್ಲಿ ಅವರ ರಿಲೇಟಿವ್ಸ್ ಸಿಕ್ಕರೆ ಹಂಗೆ ಅವ್ರು ಕೂಡ ಮಾತಾಡ್ಕೊಂಡು.
ನಾವ್ ನಡಪಂಚಮಿ ಮಾಡ್ಕೊಂಡ್ ಹೋಗೋರು. ಹುಲಿಕಟ್ಟಿ ಸಂತಿ ಒಳಗ ಅಡ್ಡಾಡಕತ್ತೀವಿ ನಾವು. ಇಲ್ಲ, ಮೂಲಂಗಿ ಕಾಯ್ತಾ ನೋಡು, ಮೂಲಂಗಿ ಕಾಯಿ. ನಾವ್ ಅವನ್ ಕೇಳೋಣ.
ಆಕಿ ಮಾತಾಡಕ್ ಆಗಲ್ ಬಿಡ.
ಯಾರು? ಸುಮ್ ಬಸ್ ಬರೋದ್ ಲೇಟ್ ಇತ್ತ, ಹಂಗಾಗಿ ಏನಾರ ತಗೊಂಬಂದ್ರ ತಗೊಂಡ್ ಬಜ್ಜಿ ತಗೊಳಕಂತ ಬಂದ್ವಿ. ಏನಾರ ಅಲ್ಲ, ಬಜ್ಜಿನೇ ಇಲ್ಲ. ಇನ್ ಮ್ಯಾಕ್ ಆಗೋದೇನು ಬಜ್ಜಿ ಬರೀ. ಹಂಗಾಗಿ ಸುಮ್ ಬಸ್ ಬರ್ತೈತಿ. ಕುಡ್ಕರ್ದೇನು ಅಂತಾರ ಹೆಂಡ್ರ ಮಕ್ಳ ಹತ್ರ ಕೇಳ್ರ.
ಹುಲಿಕಟ್ಟೆಗನ ಭಾಳ ತನಕ ಕುಂತ್ವಿ. ಲಾಸ್ಟಿಗೆ ಗಾಡಿನೇ ಸಿಗಲಿಲ್ಲ ನಮ್ಗೆ. ಮತ್ತು ಕ್ರೂಸರ್ ಬಂತ, ಕ್ರೂಸರ್ಗೆ ಹೋದ್ವಿ. ಇವತ್ತಿನ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಈಗ ಭಾಳ ಟ್ರೆಂಡಿಂಗಲ್ಲಿರೋ ಸೀರೆ ಅಂತಂದ್ರೆ Mysuru semi crepe silk saree. Pure silk ಸಾರಿನೂ ಟ್ರೆಂಡಿಂಗಲ್ಲ ಐತಿ. ನಮ್ಮಂಥ ಮಿಡ್ಲ್ ಕ್ಲಾಸ್ ಫ್ಯಾಮ್ಲಿಯವ್ರಿಗೆ ಈಗ ಕಷ್ಟ ಆಗ್ಬೋದಾ, ಬಟ್ ಮುಂದೊಂದು ದಿನ ತೊಗೊಳ್ಳುವಂಥ ಶಕ್ತಿ ಭಗವಂತ ನಿಮಗೆಲ್ಲರಿಗೂ ಕೊಡಲಿ ಅಂತ ನಾನು ಕೇಳ್ಕೊತೀನಿ. ನನ್ನ ಹತ್ರನೂ ಸಹಿತ ಪ್ಯೂರ್ ಸಿಲ್ಕ್ ಸ್ಯಾರಿ ಒಂದೂ ಇಲ್ಲ. ನಾವು ಮಿಡ್ಲ್ ಕ್ಲಾಸ್ ಫ್ಯಾಮ್ಲಿ ಅಲ್ರಿ, ಹಾಗಾಗಿ ಇವು ಏನು ಪ್ಯೂರ್ ಸಿಲ್ಕ್ ಬಂದ ತಕ್ಷಣ ಎಲ್ಲದರೊಳಗೂ ಏನು ಮಾಡ್ತಾರಂತಂದ್ರೆ ಕಾಪಿ ಮಾಡಿ
ಕ್ರೇಪ್ ಸಿಲ್ಕಲ್ಲಿ ರೆಡಿ ಮಾಡ್ತಾರೆ. ಹಾಗಾಗಿ ಕ್ರೇಪ್ ಸಿಲ್ಕಲ್ಲಿ ನಾನು ಸೀರೆನ ತೋರ್ಸಾಕತ್ತೇನಿಲ್ಲ. ತೊಗೊಂಡವ್ರು ಭಾಳ ಚಂದ ರಿವ್ಯೂ ಕೊಟ್ಟಾರ, ಭಾಳ ಚಲೋ ಅದಾವ ಕ್ವಾಲಿಟಿ ಅಂಥೇಳಿ. ನಿಮ್ಗೆ ಯಾರಿಗಾದ್ರೂ ಇಷ್ಟ ಆದ್ರೆ ನಂಬರ್ ಏನು ಡಿಸ್ಪ್ಲೇ ಆಗ್ತಿಲ್ಲ, ಆ ನಂಬರ್ಗೆ ನೀವು ವಾಟ್ಸಪ್ ಮಾಡಿರಿ. ಆನ್ಲೈನ್ ಪೇಮೆಂಟ್ ಇರ್ತೈತಿ, ಕ್ಯಾಶ್ ಆನ್ ಡೆಲಿವರಿ ಅವೈಲೇಬಲ್ ಇರಂಗಿಲ್ಲ. 4 ಟು 7 ಡೇಸಲ್ಲಿ ಸೀರೆ ಬಂದು ನಿಮ್ಗೆ ತಲುಪ್ತಾವೆ. ಯಾವುದೇ ರೀತಿ ಭಯ ಬೇಡ, ಯಾಕಂದ್ರೆ ನೀವು ಕೊಟ್ಟಿರೋ ರೊಕ್ಕಕ್ಕೆ ಯಾವತ್ತೂ ಮೋಸ ಆಗಂಗಿಲ್ಲ. ನಿಮ್ಗೆ ಸೀರೆ ಬಂದು ತಲುಪಲಿಲ್ಲ ಅಂದ್ರೆ ಹಣ ರಿಟರ್ನ್ ಮಾಡ್ತೈತಿ. ಮತ್ತು ಎಕ್ಸ್ಚೇಂಜ್ ಆಫರ್ ಇರಂಗಿಲ್ಲ, ರಿಫಂಡ್ ಆಪ್ಷನ್ ಇರಂಗಿಲ್ಲ. ಏನಾದರೂ ಡ್ಯಾಮೇಜ್ ಆದ್ರೆ ಮಾತ್ರ ರಿಟರ್ನ್ ಆಪ್ಷನ್ ಇರ್ತೈತಿ. ಅದನ್ನು ಬಿಟ್ಟರೆ ಬೇರೆ ಥರದ ಆಪ್ಷನ್ ಇರಂಗಿಲ್ಲ.